ದ್ರೌಪದಿ ನಿಮಗೆ ಗೊತ್ತದ, ದ್ರೌಪದಿ ಯುದ್ಧ ಎಲ್ಲ ಆಯಿತು, ಬಹಳ ಭಯಾನಕವಾದ ಯುದ್ಧ. ಅದರದ್ದು ವರ್ಣನ ನೋಡಬೇಕು ನೀವು, ಎಂಥ ಭಯಾನಕ ಯುದ್ಧ. ಯುದ್ಧ ಅಂದ್ರೆ ಏನು? ಆರಾಮ್ ಊಟ ಮಾಡ್ಕೊಂಡು ಮಲಗೋದೇನು? ಯುದ್ಧ ಅಂದ್ರೆ ಯುದ್ಧ. ನೂರಾರು ಸಾವಿರಾರು ಹೆಕ್ಟೇರ್ ಭೂಮಿಯೊಳಗೆ ಬರೇ ರಕ್ತ ರಕ್ತ ರಕ್ತದ ಮಡು ನಿಂತಿತ್ತು. ಇಂಥ ಭಯಾನಕ ಯುದ್ಧ. ಹದಿನೆಂಟು ಅಕ್ಷೋಹಿಣಿ ಸೇನೆಯ ಬಹುಭಾಗ ಉರುಳಿ ಬಿದ್ದಿತ್ತು ಭೂಮಿಗೆ. ಇದು ಯುದ್ಧ, ಇಂಥ ಭಯಂಕರವಾದ ಯುದ್ಧ. ದ್ರೋಣಾಚಾರ್ಯ ಸತ್ತೋದ್ರು, ಭೀಷ್ಮಾಚಾರ್ಯ ಸತ್ತೋದ್ರು, ಎಲ್ಲ ದೊಡ್ಡ ದೊಡ್ಡ ವೀರಾಧಿ ವೀರರೆಲ್ಲ ನಾಶ ಆಗಿದ್ರು. ಎಂಥ ಭಯಂಕರ ಯುದ್ಧ, ಎಷ್ಟು ಭಯಾನಕ ಯುದ್ಧ. ಲಕ್ಷಾಂತರ ಹೆಣಗಳು ಬಿದ್ದಿದ್ದು, ಎಷ್ಟು ಜನ ಸಾಯುವ ಹಂತದಲ್ಲಿದ್ದರು, ಎಷ್ಟು ಜನ ಸಾಯುವ ಕ್ಷಣದಲ್ಲಿ ದುಃಖ ಪಡ್ತಾ ಇದ್ರು, ಚೀರಾಡ್ತಾ ಇದ್ರು, ಯಾರು ಕೇಳೋರದಾರ? ಇಂಥ ಭಯಾನಕ ಯುದ್ಧ ಇದು ನಡೆದು ಹೋಯಿತು. ಯಾರ್ದೋ ತಪ್ಪಿನಿಂದ ನಡೆದು ಹೋಯಿತು. ಯಾರ ಸತ್ರೋ ಅವ್ರು ಯಾರೂ ತಪ್ಪು ಮಾಡಿದವರಲ್ಲ, ಅಂದ್ರೆ ಸೈನಿಕರು ತಪ್ಪು ಮಾಡಿದವರಲ್ಲ, ದೊಡ್ಡವರ ತಪ್ಪಿಗೆ ಸೈನಿಕರು ಸಿಕ್ಕೊಂಡ್ರಷ್ಟೆ. ಯಾರ ತಪ್ಪು ದೊಡ್ಡವರು ಮಾಡಿದರು. ಯಾರೋ ಒಬ್ಬರು ಲೆತ್ತ ಆಡಿದರು, ಅದೇ ತಪ್ಪು ಹೋಯಿತು ರಾಜ್ಯ. ಬರೀ ಲೆತ್ತ ಆಡಿದ ತಪ್ಪಿಗೆ ಇಷ್ಟೆಲ್ಲ ಆಯಿತು, ಭಯಾನಕ ಸ್ಥಿತಿ ಆಯಿತು. ಇಷ್ಟೆಲ್ಲ ಆಗಿ ಹೋಯ್ತಲ್ಲ ಕಥೆ ಮುಂದೆ. ಇವರು ಇನ್ನೂ ಇದ್ರಾಗ ಇರ್ತಾರೆ, ಅರಣ್ಯ ರಣರಂಗದಾಗ ಅಲ್ಲಲ್ಲಿ ಟೆಂಟ್ ಹಾಕ್ಕೊಂಡೆಲ್ಲ ಇರ್ತಾರೆ. ಅವಾಗ ದ್ರೌಪದಿಗೆ ಬಹಳ ಸಂತೋಷ ಆಗಿರ್ತದ. ಯಾಕೆ? ಯುದ್ಧದಲ್ಲಿ ಗೆದ್ದಿರ್ತಾರೆ ಪಾಂಡವರು. ಐದು ಜನರಿಗೆ ಏನೂ ಆಗಿರೋದಿಲ್ಲ. ಅವ್ರಿಗೆ ಐದು ಮಂದಿ ಮಕ್ಕಳಿರ್ತಾರೆ. ಅವರು ಕಿರಿಯ ಪಾಂಡವರು. ಅವರು ಆನಂದವಾಗಿ ಮಲಗಿರ್ತಾರೆ ರಾತ್ರಿ ಟೆಂಟಿನಲ್ಲಿ. ದ್ರೌಪದಿ ಬಹಳ ಸಂತೋಷ ಆಗಿರ್ತಾಳೆ, ಆಕೆನೂ ಮಲಗಿರ್ತಾಳೆ, ಪಾಂಡವರು ಮಲ್ಕೊಂಡಿರ್ತಾರೆ. ಐದು ಜನ ಮಕ್ಕಳು ಹಂಗ ಇರ್ತಾರೆ ಅವರು, ಅವರು ಮಲಗಿರ್ತಾರೆ. ಅಶ್ವತ್ಥಾಮ ಬರ್ತಾನ.
ದ್ರೋಣಾಚಾರ್ಯನ ಮಗ ಅಶ್ವತ್ಥಾಮ ಬರ್ತಾನೆ. ಅಶ್ವತ್ಥಾಮನಿಗೆ ಒಂದು ರೋಷ, ಏನು, ತಂದೆಯನ್ನ ಮೋಸ ಮಾಡಿ ಕೊಂದ್ರು. ಆ ರೋಷ ಅಶ್ವತ್ಥಾಮನಿಗೆ. ಅದನ್ನು ತೀರಿಸ್ಕೋಬೇಕು ಅಂತ ತಿಳ್ಕೊಂಡು ರಾತ್ರಿ ಶಸ್ತ್ರ ತಗೊಂಡು ಬಂದು, ಇದೇನು ಐದು ಜನ ಹುಡುಗರು ಮಲಗಿರ್ತಾರಲ್ಲ, ಇವರೇ ಪಾಂಡವರು ಅಂತ ಮುಗಿಸಿಬಿಡ್ತಾರೆ. ಮುಂದೆ ಗೊತ್ತಾಗ್ತದ, ಇವನ್ನ ಹಿಡಿತಾರ ಅಶ್ವತ್ಥಾಮನ್ನ. ದ್ರೌಪದಿ ಎದುರಿಗೆ ಐದು ಮಂದಿ ಮಕ್ಕಳ ಹೆಣ ಬಿದ್ದಿರ್ತಾವ, ರುಂಡ ಬೇರೆ ಆಗಿ ಬಿದ್ದಿರ್ತದೆ. ಐದು ಮಂದಿ ಮಕ್ಕಳು. ಅಲ್ಲೇ ಹದಿನೆಂಟು ಲಕ್ಷ ಅಕ್ಷೋಹಿಣಿಯ ಬಹುಭಾಗ ಸೇನೆ. ಏನು ಭಯಾನಕ. ನಾವು ಹಂಗ ಹೇಳ್ತೇವೆ, ಯುದ್ಧಸ್ಯ ವಾರ್ತಾ ರಮ್ಯ ಅಂತ. ಯುದ್ಧದ ವಾರ್ತೆ ಅದ್ಭುತ ಅಂತ ನಾವು ಹೇಳ್ತೇವೆ. ಅಲ್ಲಿ ಹೋದರೆ ಗೊತ್ತಾಗ್ತದೆ ಎಂಥ ರಮ್ಯದ ಅಂತ. ಅಷ್ಟು ಭಯಾನಕವಾದ ಐದು ಮಕ್ಕಳ ಹೆಣ ಬಿದ್ದ ನಾಶ ಮಾಡಿರ್ತಾನ ಆತ. ಅಶ್ವತ್ಥಾಮನ್ನ ಹಿಡಿದಿಟ್ರೆ ಹಿಡಿದು ನಿಲ್ಸಿರ್ತ ಕಟ್ಟಿರ್ತಾರೆ. ಪಾಂಡವರಿಗೆ ಅತ್ಯಂತ ಸಿಟ್ಟ ಬಂದಿರ್ತದೆ. ಅವಾಗ ದ್ರೌಪದಿಗೆ ಕೇಳ್ತಾರೆ, ನಿನ್ನ ಮಕ್ಕಳು ಐದು ಜನ ನಾಶ ಮಾಡಿದ ಮಹಾಪಾಪಿ ಈತ, ಹೇಳು ಏನು ಮಾಡೋಣ ಈತನನ್ನ. ಆಕೆ ದ್ರೌಪದಿ, ಬಹಳ ದೊಡ್ಡ ಘಟನೆ ಅದು. ದ್ರೌಪದಿ ಹೇಳ್ತಾಳೆ, ಆಗಿದ್ದಾಗಿ ಹೋಯಿತು. ಆ ಕಡೆ ಲಕ್ಷ ಲಕ್ಷ ಸೇನೆ ನಾಶ ಆಯಿತು. ಪಾಂಡವರು ಕೌರವರೆಲ್ಲ ನಾಶ ಆದರು. ಮಹಾಮಹಾ ಆಚಾರ್ಯರು ಹೋದರು. ಭೀಷ್ಮ ಪಿತಾಮಹನಂತ ಮಹಾನುಭಾವ ನಾಶ, ಎಲ್ಲ ಹೋಯಿತು. ಈಗ ಮಕ್ಕಳು ಐದು ಜನ ಹೋದರು. ಇದು ಯುದ್ಧ. ಆದರೆ ಅಶ್ವತ್ಥಾಮನಿಗೆ ಏನೂ ಮಾಡಬೇಡಿ, ಏನೂ ಮಾಡಬೇಡಿ, ನಾನು ಕ್ಷಮಿಸಿದ್ದೇನೆ ಅಂದ್ಲು. ಎಂಥ ದೊಡ್ಡ ಗುಣ. ರಣರಂಗದಲ್ಲಿ ಕ್ಷಮಿಸೋದು, ತನ್ನ ಐದು ಜನ ಮಕ್ಕಳನ್ನ ನಾಶ ಮಾಡಿದರೆ ಕ್ಷಮಿಸೋ ಗುಣ ಹೇಳಿ. ಆಕೆಗೆ ಇದನ್ನೆಲ್ಲ ನೋಡಿ ಪಶ್ಚಾತ್ತಾಪ ಆಗಿತ್ತು. ಭಯಾನಕ ಸ್ಥಿತಿ ಆಕೆಗೆ ಮೊದಲು ಅನಿಸಿರಲಿಲ್ಲ. ಏನು ನಾಶ, ಎಂಥ ನಾಶ, ಸಾವಿರ ಸಾವಿರ ಲಕ್ಷ ಲಕ್ಷ ಪ್ರಾಣಿಗಳು, ಕುದುರೆಗಳ ನಾಶ.
ಆನೆಗಳು, ಎಲ್ಲ ರಥಗಳು ಮುರಿದು ಬಿದ್ದಿದ್ದು. ಏನು ಮನುಷ್ಯ ಕಟ್ಟಲಿಕ್ಕೆ ಸಾವಿರ ವರ್ಷ ಬೇಕು, ನಾಶ ಮಾಡೋದಕ್ಕೆ ಎಷ್ಟೊತ್ತ, ಎಲ್ಲ ಹಾಳಾಗಿ. ಆವಾಗ ದ್ರೌಪದಿ ಹೇಳ್ತಾಳೆ, I forgive him, ನಾನು ಆತನನ್ನು ಕ್ಷಮಿಸ್ತೇನೆ, ಕ್ಷಮಿಸ್ತೇನೆ. ನನಗೆ ಈಗ ಗೊತ್ತಾಗ್ಯದ ತಾಯಿಗೆ ಎಷ್ಟು ತಾಪ ಆಗ್ತದ ಮಕ್ಕಳು ಸತ್ರ ಅಂತ ಗೊತ್ತಾಗ್ಯದ. ಈ ಅಶ್ವತ್ಥಾಮ ಸತ್ರ ಆಕೆಯ ಅವನ ತಾಯಿಗೆ ಎಷ್ಟು ದುಃಖ ಆಗಬಾರದು ಅದು ನನಗನಿಸ್ತಾ ಇದೆ. ಆದ್ದರಿಂದ ನಾನು ಕ್ಷಮಿಸಿಬಿಟ್ಟೇನೆ ಅಶ್ವತ್ಥಾಮನ್ನ, ಬಿಟ್ಟು ಬಿಡಿ ಅಂದ. ಇಲ್ಲಿಗೆ ಮಹಾಭಾರತ ಮುಗಿತದ. ಕ್ಷಮಾ ಕೊನೆ, ಕೊನೆಗೆ ಕ್ಷಮಾ.